SITಯ ಒಳಗಡೆನೆ ಭೀಮನಿಗೆ ಹೆದರಿಕೆ ಆಗುವಂತಹ ಪ್ರಯತ್ನ ನಡೆದಿದೆ. ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲರಿಗೂ ಕೂಡ ಬಿಗ್ ಶಾಕಿಂಗ್ ಇದು. ಅದರಲ್ಲಿ ಇರತಕ್ಕಂಥ ಈ ಅಧಿಕಾರಿ ಮಂಜುನಾಥ್ ಗೌಡ. ಈ ಮಂಜುನಾಥ್ ಗೌಡ ಶಿರ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಂದ ಆನ್ ಡೆಪ್ಯುಟೇಷನ್ ಆಫಿಷಿಯಲ್ ಡ್ಯೂಟಿ ಇವ್ರನ್ನ ಡೆಪ್ಯೂಟ್ ಮಾಡ್ಕೊಂಡಿದ್ದಾರೆ. ಈ ಅಧಿಕಾರಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಭೀಮನಿಗೆ, ಅನಾಮಧೇಯ ವ್ಯಕ್ತಿಗೆ ಪದೇ ಪದೇ ಹೆದರಿಸೋದು, ನೀನು ಏನಾದರೂ ಸರಿಯಾಗಿ ಶವಗಳನ್ನು ತೋರಿಸ್ಬಿಟ್ರೆ, ಸಿಕ್ಕಿಬಿಟ್ರೆ ಜೀವನ ಪರ್ಯಂತ ನೀನು ಜೈಲಿನಲ್ಲಿ ಇರಬೇಕಾಗ್ತದೆ, ನಿನಗೆ ಶಿಕ್ಷೆ ಆಗುತ್ತೆ, ಹಿಂಗಾಗಿ ನೀ ಕೊಟ್ಟಂತ ಕಂಪ್ಲೇಂಟ್ ದೂರನ್ನ ವಾಪಸ್ ತಗೋ ಅಂತ ಹೇಳಿ ಹೆದರಿಸಿದ್ದಾರೆ. ಬಹಳ ಬಹಳ ಶಾಕಿಂಗ್, ಆಘಾತಕಾರಿಯಾದಂತಹ ನ್ಯೂಸ್ ಇದು, ಸುದ್ದಿ ಬೆಳವಣಿಗೆ. ಅಲ್ಲ ರೀ, ಅಷ್ಟೊಂದು ರಿಸ್ಕ್ ತಗೊಂಡು ಹೆಂಡತಿ ಮಕ್ಕಳ ಒಂದು ಇದನ್ನಿಲ್ದೇನೆ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಆದರೂ ಕೂಡ ನಾನು ತೋರಿಸ್ತೀನಿ ಅಂತ ಮುಂದೆ ಬಂದು, ಅಷ್ಟೇ ಅಲ್ಲ, ಮೊನ್ನೆ ಒಂದು it is a Guinness ರೆಕಾರ್ಡಲ್ಲಿ mention ಮಾಡ್ಬೇಕು ಅದನ್ನ. 15 ವರ್ಷದ ನಂತರ ಅವನು 12 ವರ್ಷದ ನಂತರ ಬಂದಿದ್ದಾನೆ. 15-20 ವರ್ಷ ಹಿಂದೆ ಹೂತಂತ ಶವ ಅವನು ಬೆರಳು ಮಾಡಿದ ತೋರಿಸಿದಲ್ಲೇನೆ ಸಿಕ್ಕಿದೆ ಅಂತ ಹೇಳಿದ್ರೆ it's a Guinness record. ನಾವು ಬರೀ ಬೈಕನ್ನು ಒಂದು ಪಾರ್ಕಿಂಗ್ ಲಾಟಲ್ಲಿ ಬಿಟ್ಟು ವಾಪಸ್ ತಗೊಳಕ್ ಹೋದ್ರೆ, ಮಧ್ಯಾಹ್ನ ಬಿಟ್ಟು ಸಾಯಂಕಾಲ ತಗೊಳಕ್ ಹೋದ್ರೆ ಹುಡ್ಕಾಡ್ತೀವಿ ನಾವು ಎಲ್ಲಿ ಬಿಟ್ಟಿದೀವಿ ಅಂತೇಳಿ. ಅಂಥದ್ರಲ್ಲಿ ಆಫ್ಟರ್ ಲಾಂಗ್ 12 ಇಯರ್ಸ್ ಬಂದಿದ್ದಾನೆ. ಅದು ಕೂಡ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳಿ ಇಡೀ ದೇಶ ಮತ್ತು ಇಡೀ ಜಗತ್ತು ಗಮನಿಸ್ತಾ ಇರುವಂತಹ ಗಂಭೀರ ಹತ್ಯಾಕಾಂಡದ ಪ್ರಕರಣ. ಈ ಮಂಜುನಾಥ್ ಅನ್ನುವಂತಹ ಮಂಜುನಾಥ್ ಗೌಡ ಡೀಲಿಂಗಿಗೆ ಇಳ್ಕೊಂಡ್ಬಿಟ್ಟಿದ್ದಾರೆ. ಅದಾದ ನಂತರ ತಕ್ಷಣನೇ ಸಂಬಂಧಪಟ್ಟಂತಹ ನ್ಯಾಯವಾದಿಗಳು ಅನನ್ಯ ಗೌಡ ಅವರು ತಕ್ಷಣಕ್ಕೆ ದೂರು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಬಂತು. ಆನಂತರ ಇವತ್ತು ಆ ಮಂಜುನಾಥ್ ಗೌಡನ್ನ ಇದರಿಂದ ನಾವು ದೂರ ಇಟ್ಟಿದ್ದೇವೆ ಅನ್ನುವಂತಹ ಒಂದು ಕಮ್ಯುನಿಕೇಶನ್ ಆಗಿದೆ ಅಂತನೂ ಕೂಡ ನಮಗೆ ತಿಳಿಸಿದ್ದಾರೆ. ಅವನನ್ನ ದೂರ ಇಟ್ಟಿದ್ದು ಸಮಾಧಾನಕರ ವಿಷಯ, ಆದರೆ ದೂರ ಇಡುವುದು ಸಾಕಾಗುವುದಿಲ್ಲ. ಅವನನ್ನ, ಆ ಮಂಜುನಾಥ್ ಗೌಡ ಅನ್ನುವಂತಹ ಅಧಿಕಾರಿಯನ್ನ, ಇನ್ಸ್ಪೆಕ್ಟರ್ನ ಬಂಧಿಸಲೇಬೇಕಾಗುತ್ತೆ. ಬೇರೆ ಬೇರೆ ವಿಷಯಗಳನ್ನ ನಾವು ಅಂದ್ರೆ ಒಂದಿಷ್ಟು ಇನ್ಪುಟ್ಸ್ ನಮಗೆ ಬರ್ತಾ ಇದೆ ಈ ಸುದ್ದಿ ಬಂದ ತಕ್ಷಣನೇ. ಅದರಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ನಾನು SIT ಹಿರಿಯ ಅಧಿಕಾರಿಗಳ ಗಮನಕ್ಕೂ ತರ್ತಾ ಇದ್ದೀನಿ, ಸಾರ್ವಜನಿಕರ ಗಮನಕ್ಕೂ ಕೂಡ ತರ್ತಾ ಇದ್ದೀನಿ, ತರಬೇಕು, ಯಾಕಂದ್ರೆ that is our right. ನಾವು ಒಬ್ಬ ಆಕ್ಟಿವಿಸ್ಟ್ ಆಗಿ, ಜನಸಾಮಾನ್ಯರಾಗಿ ಏನೇನು ನಮಗೆ ಇನ್ಪುಟ್ಸ್ ಇರ್ತದೆ, ಏನೇನು ಮಾಹಿತಿಗಳಿರ್ತದೆ, ಅದನ್ನ ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ತಲುಪಿಸುವುದು ನಮ್ಮ ಜವಾಬ್ದಾರಿ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದನ್ನು ಗಮನಿಸಬೇಕು ಅಂತ ಹೇಳ್ತಾ ಇದ್ದೇನೆ. ಇವತ್ತಿನವರೆಗೂ ಕೂಡ ಸೌಜನ್ಯ ಹೋರಾಟದಲ್ಲಿ ನಾವು ಯಾವುದು ಮುಚ್ಚುಮರೆ ಮಾಡಿಲ್ಲ, ಮಾಡಲ್ಲ. ಸಾರ್ವಜನಿಕರೊಂದಿಗೆ, ಸಹ ಹೋರಾಟಗಾರರೊಂದಿಗೆ ಒಂದು ಟ್ರಾನ್ಸ್ಪರೆನ್ಸಿಯನ್ನ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ. ಅದರ ಭಾಗವಾಗಿ ನಾನು ಹೇಳ್ತಾ ಇದ್ದೀನಿ, ಈ ಮಂಜುನಾಥ್ ಗೌಡ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಇನ್ಸ್ಪೆಕ್ಟರ್ SIT ಅಧಿಕಾರಿಗಳು FSLಗೆ ಮೊನ್ನೆ ತಾವು ನೋಡಿರ್ಬೋದು, ಆ ಅಸ್ಥಿ ಪಂಜರ ಸಿಕ್ತು ಅಂತೇಳಿ ಮೂರನೇ ದಿನ. ನೋಡಿ, FSLಗೆ ಒಂದು ಪ್ರತಿಷ್ಠಿತ FSLಗೆ ಕಳಿಸಿದ್ದಾರೆ. ಆದರೆ ಯಾವ FSL ಅಂತ ಹೇಳಿ ನಿಖರವಾಗಿ ಹೇಳಕ್ ಬರೋದಿಲ್ಲ, ಹೇಳಬಾರ್ದು. ಯೂಶುವಲಿ ಸೆನ್ಸಿಟಿವ್ ಕೇಸ್ನಲ್ಲಿ ಹೇಳಲ್ಲ, ಯಾಕಂದ್ರೆ ಅಲ್ಲಿನೂ ಕೂಡ ಇನ್ನೇನಾದರೂ ಪ್ರಭಾವ ಬೀರ್ತಾರಂತ ಹೇಳಿಲ್ಲ. ಆದರೆ ಈ ವ್ಯಕ್ತಿ ಮಂಜುನಾಥ್ ಗೌಡ ಆ FSL ಎಷ್ಟು ಬಾಕ್ಸ್ ಹೋಗ್ತಾ ಇದೆ ಅನ್ನೋದನ್ನ ಫೋಟೋ ತೆಗೆದು ಯಾವ ದೇಶದ ಯಾವ FSLಗೆ ಹೋಗ್ತಾ ಇದೆ ಅನ್ನೋದನ್ನ ವಾಟ್ಸಪ್ ಅಲ್ಲಿ ಕಳಿಸ್ತಾ ಇದ್ದಾರೆ ಮಂಜುನಾಥ್ ಗೌಡ್ರು. ಯಾರ್ಯಾರು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹಾವೀರ್ ಜೈನ್, ಇದೇ ನಕಲಿ ನಮ್ಮ ದೇವ ಮಾನವನ ಈ ಸೌಜನ್ಯ ಇದಕ್ಕೆ ನಾಲ್ಗೆ ಹಿರಿದು ಹೆದರಿಕೆ ಹಾಕಿದ್ನಲ್ಲ 2 ವರ್ಷದ ಹಿಂದೆ, ಅದೇ ಮಹಾವೀರ್ ಜೈನ್. ಒಂದು ಸಿಂಡಿಕೇಟ್ ಇದೆ, ಆ ಸಿಂಡಿಕೇಟ್ ಅಲ್ಲಿ ಡೀಲಿಂಗ್ ಮಾಡುವಂತ ಸಿಂಡಿಕೇಟ್ ಅದು. ರಾಕೇಶ್ ಶೆಟ್ಟಿ, ಅಜಿತ್ ಜೈನ್, ಈ ಗಿಳಿಯಾರ್ ಎಲ್ಲ ಡೀಲ್ ಮಾಸ್ಟರ್ಗಳು, ಅವ್ರಿಗೆ ಕಳಿಸ್ತಾ ಇದ್ದಾನೆ ನೋಡಿ ಇಲ್ಲಿ ಹಿಂಗಿಂಗೆ ಅಂತ ಹೇಳಿ. FSLಗೆ ಹೋಗ್ತಾ ಇರುವಂತಹ ಮಾಹಿತಿಗಳನ್ನ ಎಷ್ಟು ಬಾಕ್ಸ್ ಹೋಯ್ತು ಅಂತ ಹೇಳಿ. ಆಮೇಲೆ ನೇರವಾಗಿ ಇದೇ ಮಂಜುನಾಥ್ ಗೌಡ ನಕಲಿ ದೇವಮಾನವನ ಸ್ವಂತ ತಮ್ಮ ಸುರೇಂದ್ರನ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಎಲ್ಲಾ ಮಾಹಿತಿಯನ್ನು ಕೂಡ ಸೆಟ್ಟಿಂಗ್ ಸುರೇಂದ್ರ ಅಂತ ಹೇಳಿ ಆ ಸೆಟ್ಟಿಂಗ್ ಸುರೇಂದ್ರನಿಗೆ ಎಲ್ಲಾ ಮಾಹಿತಿ ಕಳಿಸ್ತಾ ಇದ್ದಾನೆ ಅನ್ನುವಂತಹ ಅನೇಕ ವಿವರಗಳು ಬರ್ತಾ ಇದೆ. ದಯವಿಟ್ಟು ಅವನ್ನ ಆ ಮಂಜುನಾಥ್ ಗೌಡನ ಮೊಬೈಲ್ ಅನ್ನ ವಾಟ್ಸಪ್ ಇರ್ಬೋದು, ಇನ್ನೇನೇ ಇರ್ಬೋದು, ದಯವಿಟ್ಟು ರಿಟ್ರೈವ್ ಮಾಡಿ. ಈಗ ಪಟ್ಟಿ ಮಾಡಿದ್ನಲ್ಲ ಅಜಿತ್ ಜೈನ್, ವಸಂತ್ ಗಿಳಿಯಾರ್ ಅವ್ರನ್ನೆಲ್ಲರನ್ನೂ ದಯವಿಟ್ಟು ಅರೆಸ್ಟ್ ಮಾಡಬೇಕು. ಯಾರೀ ಅವ್ರು ಇಂಟರ್ಫಿಯರ್ ಆಗೋದಕ್ಕೆ? ಯಾಕೆ ಇಂಟರ್ಫಿಯರ್ ಆಗ್ತಾ ಇದ್ದಾರೆ ಪದೇ ಪದೇ? ಒಂದು ಕಡೆ ನಾವು ಊಹಾಪೋಹ ಆಗಬಾರ್ದು, ಯಾರು ದಂಗೆ ಎಬ್ಬಿಸಬೇಡಿ, ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅಂತ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಇಲ್ಲಿ ಇವರು ಒಂದಿಷ್ಟು ಜನ ಪಂಚಾಯಿತಿಯವರು, ಯಾರವನು ಪುಟಾಣಿ, ಶ್ರೀನಿವಾಸ್ ಪುಟಾಣಿ, ಕೇಶವ ಅಂತ ಹೇಳ್ದವನು ಪಂಚಾಯಿತಿಯವರು. ಆಮೇಲೆ ಇನ್ನೊಬ್ರು ಆ್ಯಡ್ ಆಗಿದ್ದಾರೆ ಮಹಾನುಭಾವ, ಯಾರವನು ಮಹಾಬಲ ಶೆಟ್ಟಿ ಅಂತ, ಖ್ಯಾತ ತಜ್ಞ, ವೈದ್ಯ, ಫಾರೆನ್ಸಿಕ್ ತಜ್ಞ ಅಂತ ಏನೇನೋ ಟೈಟಲ್ ಹಾಕ್ತಾ ಇದ್ದಾರೆ. ಇದೇ ಸೌಜನ್ಯ ಪ್ರಕರಣದಲ್ಲಿ 12ನೇ ತಾರೀಕಿಗೆ, ಅಕ್ಟೋಬರ್ 12, 11ನೇ ತಾರೀಕಿಗೆ ಯಾವಾಗ ಸಂತೋಷ್ ರಾವ್ ಅನ್ನ ಈ ಅತ್ಯಾಚಾರಿಗಳು ಹಿಡ್ಕೊಂಡು ಬಂದು ಬಾಹುಬಲಿ ಬೆಟ್ಟದಿಂದ ಹಿಡ್ಕೊಂಡು ತಗೊಂಡು ಬರ್ತಾರೆ, ಆವಾಗ ಅದರ ಮರುದಿನ 12ನೇ ತಾರೀಕಿಗೆ ಬೆಳಿಗ್ಗೆ ಸರ್ಕಾರಿ ವೈದ್ಯಾಧಿಕಾರಿಯಾದಂತಹ ಶ್ರೀ ಆಡಮ್ ಅವರು, ಡಾಕ್ಟರ್ ಆಡಮ್ ಅವರು ಒಂದು ರಿಪೋರ್ಟ್ ಕೊಡ್ತಾರೆ, ಸಂತೋಷ್ ರಾವ್ ಮರ್ಮಾಂಗದ ಮೇಲೆ ಯಾವುದೇ ಗಾಯ ಇಲ್ಲ ಅಂತ ಕೊಡ್ತಾರೆ. ಸಾಯಂಕಾಲ ಒನ್ಸ್ ಮತ್ತೆ private KS Hegde medical institute private ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಹೋಗ್ತಾರೆ. ಯಾಕೆ ಕರ್ಕೊಂಡು ಹೋದ್ರು ಗೊತ್ತಿಲ್ಲ, ಅವಶ್ಯಕತೆ ಇದ್ದಿದ್ದಿಲ್ಲ. ಅಲ್ಲಿರ್ತಕ್ಕಂಥ ಇದೇ ಮಹಾಬಲ ಶೆಟ್ರು ಅವನ ಮರ್ಮಾಂಗದ ಮೇಲೆ ಗಾಯ ಇದೆ ಅಂತ ಕೊಡ್ತಾರೆ.
ಸಂಪೂರ್ಣ ತಪ್ಪು ತಪ್ಪು ವರದಿಯನ್ನ ಈಗ ಹೇಳ್ತಾ ಇದಾರಲ್ಲ, ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀನಿ, ನಾವು ಕಣ್ಣು ಮುಚ್ಕೊಂಡು ಹೇಳ್ಬಿಡ್ತೀವಿ, ಅದು ಮೂಳೆ ಗಂಡಿಂದ ಹೆಣ್ಣಿಂದ ಅಂತೇಳಿ ಇವ್ರು ಕಣ್ಣು ಮುಚ್ಕೊಂಡು ಹೇಳಿದ್ದಕ್ಕೆ ಸೌಜನ್ಯ ಪ್ರಕರಣವನ್ನ ಹಾಳಾಗಿ ಹೋಯ್ತು. ಈಗ ಮತ್ತೆ ಇದೇ ಮಹಾಬಲ ಶೆಟ್ಟರ್ ಹೇಳ್ತಾ ಇದ್ದಾರೆ, ನಾನೇ 20-30 ಏನೋ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಎಲ್ಲಿ ಅಲ್ಲಿ ಬಂದು ಸ್ಥಳಕ್ಕೆ ಬಂದು, ಅಂದ್ರೆ ಈ ಮಸಾಜಿಗೆ ಬರ್ತಾರಲ್ಲ, ಕರದಲ್ಲಿ ಬರ್ತಾರಲ್ಲ, ಹಂಗೆ ಅಲ್ಲಿ ಬಂದು ನೇತ್ರಾವತಿ ಕಾಡಲ್ಲಿ ಬಂದು, ಆ ಕಾಡಲ್ಲಿ ಹೋಗಕ್ಕೆ ಆಗೋದಲ್ಲ ರೀ. ನೋಡಿದ್ರಲ್ಲ ಟಿವಿ ಚಾನಲ್ ಅಲ್ಲಿ ಎಲ್ಲರೂ ನೋಡಿದ್ದಾರೆ ಹೆಂಗ್ ಹೋಗ್ತಾ ಇದಾರೆ, ಹೋಗೋದು ಎಷ್ಟು ಕಷ್ಟ ಇದೆ. ಅಲ್ಲಿ ಹೋಗಿ ಇವರೇ ಪೋಸ್ಟ್ ಮಾರ್ಟಮ್ ಮಾಡೋದಲ್ಲ, ಇವರೇ ಹೂತ್ ಹಾಕಿದ್ರಂತೆ. ಡಾಕ್ಟರ್ ಯಾವಾಗ ಹೂತ್ ಹಾಕೋದು ಕಲ್ಸಿದ್ರಿ? ನೀವು MBBS ಮಾಡಿದ್ದೇನು ಹೆಣ ನೆಲ ಆಗಿ ಅದು ಕಲ್ಸಿದಾರ ನೀವು MBBS ಇದ್ದಾಗ? ನಾನೇ ಹೂತ್ ಹಾಕಿದ್ದಿದೆ. ಹೌದು, ಡಾಕ್ಟ್ರು ತೀರಾ ಕೊಳತು ಹೋದಂತ ಪ್ರದೇಶದಲ್ಲಿ ಬರ್ತಾರೆ, ಅದನ್ನೇನು ಪೋಸ್ಟ್ ಮಾರ್ಟಮ್ ಮಾಡೋ ಕಂಡೀಷನ್ ಇರಲ್ಲ ಕೊಳತಿದ್ದು. ಯೂಶುವಲಿ ಕಂಪೌಂಡರ್ಗಳನ್ನ ಅಸಿಸ್ಟೆಂಟ್ಗಳನ್ನ ಕಳಿಸಿದ್ದಾರೆ, ನಾವು ನೋಡಿದೀವಿ, ನಾವು ಮಾಡಿಸಿದೀವಿ ಹಂಗೆ. ಆದರೆ ಯಾವ ಕಾರಣಕ್ಕಾಗಿ ಸ್ಥಳದಲ್ಲಿನೇ ನೀವು ಮಾಡಿದೀವಿ ಅಂತೇಳಿ ಅದಕ್ಕೆ ವರದಿ ಇರ್ತದೆ, ಕೊಡಿ ಮಹಾಬಲ ಶೆಟ್ಟರ್ ನೀವು ಅದನ್ನ. ಸುಮ್ಮನೆ ಬೊಗಳೆ ಬಿಡಬೇಡಿ ನೀವು. ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಕೂಡ ಇದೇ ಪವರ್ ಟಿವಿಯಲ್ಲಿ ಬಂದು ಬೊಗಳೆ ಬಿಟ್ಟು ಹೋದ್ರಿ, ತಪ್ಪು ತಪ್ಪು ವರದಿಯನ್ನ ಕೊಟ್ಟಿದ್ದೀರಿ. ನಾನು ಮಹಾಬಲ ಶೆಟ್ಟರ್ಗೆ ಹೇಳ್ತಾ ಇದ್ದೇನೆ, ತಾವು ದೊಡ್ಡವರಿದ್ದೀರಿ, ಒಂದು ಗೌರವವನ್ನು ಇಟ್ಕೊಳ್ಳಿ. ಇವ್ರು ಹೇಳ್ತಾರೆ ಚಿನ್ನ ಇತ್ತಿತ್ತು ಬಾಡಿ ಮೇಲೆ, ಪಂಚಾಯತಿ ಅವ್ರು ಹೇಳ್ತಾರೆ. ಹಂಗಿದ್ರೆ ಬಾಡಿ ಮೇಲೆ ಚಿನ್ನ ಇಟ್ಕೊಂಡೆ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ರ ಸ್ಥಳದಲ್ಲಿ. ಮಹಾಬಲ ಶೆಟ್ಟರು ಉತ್ತರ ಕೊಡ್ಬೇಕಲ್ಲ ನೀವು. 20-30 ನಾನೇ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ರೆ ವರದಿ ಕೊಡಿ, ಅದನ್ನ, ಅದ್ರ ಫೋಟೋ ಕೊಡಿ. ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೂತ್ ಹಾಕುವಂತ ರೈಟ್ಸ್ ಯಾವ್ದಿದೆ ಅದಕ್ಕೆ ವರದಿ ಕೊಡಿ. ದಯವಿಟ್ಟು ಈ ಮಹಾಬಲ ಶೆಟ್ಟಿ ಮತ್ತು ಪಂಚಾಯತಿದವ್ರನ್ನ ಅರೆಸ್ಟ್ ಮಾಡಬೇಕು. ಈ ರಾಜ್ಯದ ಗೃಹ ಸಚಿವರೇ ಹೇಳ್ತಾ ಇದ್ದಾರೆ, ನೀಟಾಗಿ ಪಾರದರ್ಶಕವಾಗಿ ತನಿಖೆ ಆಗಲಿ, ನಾವಿದರಲ್ಲಿ ಇಂಟರ್ಫೇರ್ ಆಗೋದಿಲ್ಲ ವರದಿ ಬರುವವರಿಗೆ ಅಂತೇಳಿ ಸ್ವತಃ ಗೃಹ ಸಚಿವರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ಇವ್ರು ಯಾರೋ ಆದೇಶ ಕೊಡಕ್ಕೆ ಮಹಾಬಲ ಶೆಟ್ಟಿ ಪ್ರೈವೇಟ್ ಇನ್ಸ್ಟಿಟ್ಯೂಟ್ದವರು, ಇವನು ಯಾವನು ರಾಕೇಶ್ ಶೆಟ್ಟಿ ಇವತ್ತಿಂತಲ್ಲಿ ಬಂದು ಧರ್ಮಸ್ಥಳದಲ್ಲಿ ಬಂದು ನೇತ್ರಾವತಿದಲ್ಲಿ ಬಂದು ಅವನು ಬರ್ತಾನಂತ ಹೇಳಿ ಈ ಸಂಘ ಯಾರು ಬಡ್ಡಿ ದಂಧೆಯಲ್ಲಿರುವಂತ ಆ ಸಂಘದ ಸದಸ್ಯರನ್ನು ಕರೆಸಿ, ಬಲವಂತವಾಗಿ ಕರೆಸಿ ಅಲ್ಲಿ ಸಭೆ ಮಾಡ್ತಾ ಇದ್ದಾನೆ ರಾಕೇಶ್ ಶೆಟ್ಟಿನ ಕುಂದ್ರಿಸ್ಕೊಂಡು. ಅಂದ್ರೆ ಹೇಳೋರು ಕೇಳೋರು ಯಾರಿಲ್ವಾ ಇವ್ರಿಗೆ? ಇನ್ನೊಬ್ಬನು ಹೇಳ್ತಾನೆ ಅವನು ಚಿನ್ನ ಕದೀತಿದ್ದಂತೆ, ಚಿನ್ನ ಕದ್ದ ಮೇಲೆ ಅವನು ನದಿ ಒಳಗೆ ಹೋಗಿ, ಒಳ್ಳೆ ಸ್ವಿಮ್ಮರ್ ಅಂತೆ, ನದಿ ಒಳಗೆ ಹೋಗಿ ಅದನ್ನ ಇಡ್ತಿದ್ನಂತೆ, ಆಮೇಲೆ ಬಂದು ತಗೋತಿದ್ನಂತೆ. ಅಂದ್ರೆ ಅಲ್ಲಿ ಆ ಮತ್ಸ್ಯಕನ್ಯೆ ಇತ್ತು ಕಾಣ್ತದೆ ಅವನಿಗೆ, ಭೀಮನಿಗೆ ಒಂದು ಮತ್ಸ್ಯಕನ್ಯೆ ಜೊತೆಗೆ ಒಂದು ಫ್ರೆಂಡ್ಶಿಪ್ ಇತ್ತಂತ ಕಾಣ್ತದೆ. ಇಳಿದು ಮತ್ಸ್ಯಕನ್ಯೆಗೆ ಆ ಬಂಗಾರ ಹಾಕಿ ಬೇಕಂದಾಗ ತಗೊಂಡು ಬರ್ತಿದ್ನಂತ. ಎಷ್ಟು ಹುಚ್ಚುತನದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ಯಾಕೆ ಪಂಚಾಯತಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಪಂಚಾಯತಿ ಇಲಾಖೆಯ CEO ಮಾತಾಡ್ತಾ ಇಲ್ಲ, ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನೀವೇ ಹೂತು ಹಾಕಿದ್ರೆ ರಿಸರ್ವ್ ಫಾರೆಸ್ಟ್ ನಲ್ಲಿ ಎಲ್ಲ ಸಿಗ್ತಾ ಇದೆ.
ಬರೀ ಮೊನ್ನೆ ಒಂದೇ ದಿನ ಅಲ್ಲ, ಬೇರೆ ದಿನಗಳಲ್ಲಿ ಕೂಡ ಮೂಳೆಗಳ ಅವಶೇಷಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ ಇದೆ. ರಿಸರ್ವ್ ಫಾರೆಸ್ಟ್ ನಲ್ಲಿ ಹೂತು ಹಾಕಿದ್ರೆ ಯಾಕೆ ಅವ್ರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಫಾರೆಸ್ಟ್ ಅಧಿಕಾರಿಗಳ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪಂಚಾಯತಿ ಸಿಬ್ಬಂದಿ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇದುವರೆಗೆ ಪ್ರತಿಯೊಂದಕ್ಕೂ ಪಂಚನಾಮೆ ಆಗಿದೆ, ಯಾಕೆ ಕ್ರಮ ಕೈಗೊಂಡಿಲ್ಲ? ಯಾಕೆ ಜಿಲ್ಲಾಡಳಿತ ಸುಮ್ಮನೆ ಕೂತ್ಕೊಂಡಿದೆ? ಪ್ರತಿಯೊಂದಕ್ಕೂ ಕೂಡ ಜಿಲ್ಲಾಡಳಿತ ಉತ್ತರ ಕೊಡಲೇಬೇಕಾಗತ್ತೆ. ಇಲ್ಲಿ ನೋಡಿದ್ರೆ ಮಂಜುನಾಥ್ ಗೌಡ ನೇರ ನೇರ ಡೀಲಿಂಗ್ ಇಳಿದು ಬಿಟ್ಟಿದ್ದಾರೆ. ಮಂಜುನಾಥ್ ಗೌಡರದು ಒಂದು ಇದನ್ನ ಹೇಳ್ಬೇಕು ನಿಮಗೆ, ಏನು ಆಸ್ತಿಯ ಅಕ್ರಮ ಆಸ್ತಿ ಏನೇನು ಮಾಡಿದ್ದಾರೆ, ಇವ್ರದ್ದು ಚಾರಿತ್ರ್ಯ ಓದ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಹಿಂದೆ ಯಾರೋ ಅವನು ಯೋಗೇಶನ್ ಇಟ್ಕೊಂಡು ಹಿಂಗೆ ಆಟ ಆಡಿದ್ರು ಅವರು. ಇವ್ರು ಏನ್ ಮಾಡ್ತಾನೆ, ನಕಲಿ ದೇವ ಮಾನವನ ಗ್ಯಾಂಗ್ ಇದೆಯಲ್ಲ, ಪೊಲೀಸರನ್ನು ಮುಂದಿಟ್ಕೊಂಡನೆ ಪ್ರಕರಣ ಹಾಳು ಮಾಡ್ತಾರೆ. ಹಿಂದೆ ಯೋಗೇಶನ್ ಇಟ್ಕೊಂಡ್ರು, ಭಾಸ್ಕರ್ ರಾಯ್ನ ಇಟ್ಕೊಂಡ್ರು, ಈ ಮಂಜುನಾಥ್ ಗೌಡನ್ ಮತ್ತೆ ಇನ್ನೊಬ್ಬ ಸತೀಶ್ ನಾಯಕ್ ಅಂತೇಳಿ. ಹೊನ್ನಾವರದಲ್ಲಿ ತಾಜ್ ಬಿಲ್ಡಿಂಗ್ 3 ತಿಂಗಳ ಹಿಂದೆ ಖರೀದಿ ಮಾಡಿದ್ದಾರೆ ಹೊನ್ನಾವರದಲ್ಲಿ. ಅರ್ಜುನ್ ಇನ್ ಹೊನ್ನಾವರದಲ್ಲಿ, ಅರ್ಜುನ್ ಅಂತ ಹೇಳಿದ್ರೆ ಸತೀಶ್ ನಾಯಕನ ಮಗ. ಯಾರು ಸತೀಶ್ ನಾಯಕ್ ಅದು ಹೇಳ್ತೇನೆ ನಿಮಗೆ. ಕಂಫರ್ಟ್ ಇನ್ ಸತೀಶ್ ನಾಯಕ್ ಬೇನಾಮಿ ಆಸ್ತಿ, ಅದು ಕೂಡ ಯಾರ್ದು? ಈ ಸತೀಶ್ ನಾಯಕರ ಹೆಂಡತಿ ಗಾಯತ್ರಿ ನಾಯಕ್ ಹೆಸರಲ್ಲಿದೆ. ಆನಂತರ 2, 3 ಹೈ ಎಂಡೆಡ್ ಕಾರ್ ಇದೆ, ವೆಹಿಕಲ್ ಇದೆ. ಹಳ್ಳಂಕಿ ಗ್ರಾಮ ಹೊನ್ನಾವರದಲ್ಲಿ ಬಹಳ ದೊಡ್ಡದಾದಂತಹ ತೋಟ ಇದೆ, ಅದು ಈ ಮಂಜುನಾಥ್ ಗೌಡನ ಅಕ್ರಮ ಆಸ್ತಿ ಇರ್ತದೆ. ಎಲ್ಲವೂ ಕೂಡ ಸತೀಶ್ ನಾಯಕ್ ಅವರ ಹೆಂಡತಿ.